ಕಾಂಗ್ರೆಸ್ ಆಪೋಸಿಷನ್ ಇದ್ದಾಗ ಗುಂಡಿ ಬಿದ್ದಾಗ ಎಷ್ಟು ಪ್ರತಿಭಟನೆ ಮಾಡಿದ್ರಿ ಗೊತ್ತಾ ನಿಮ್ಗೆ? ಎಷ್ಟು ಮಾಡಿದ್ರಿ ಗೊತ್ತಾ ಸರ್ ನಿಮ್ಗೆ?
ಈಗ ನೋಡಿ ಸರ್, ನನಗೆ ಗೊತ್ತಿರೋ ಪ್ರಕಾರ ನೀವು ಬಿಜೆಪಿ ಸೇರ್ಕೊಳ್ಳಿ ಸರ್, ಒಳ್ಳೆ ಫ್ಯೂಚರ್ ಇದೆ.
ನೀವ್ ಏನೇನ್ ಪ್ರತಿಭಟನೆ ಮಾಡಿದ್ರಿ ಗೊತ್ತಾ ನಿಮ್ಗೆ? ಸರ್, ಪತ್ರಕರ್ತ ಕಾಂಗ್ರೆಸ್ ಅವ್ರ ರೋಗ ಏನ್ ಗೊತ್ತಾ ಸರ್?
ಅಲ್ಲಲ್ಲ
ಕಾಂಗ್ರೆಸ್ ಅವ್ರ ರೋಗ ಏನ್ ಗೊತ್ತಾ?
ಅಲ್ಲಲ್ಲ, ಹಾ ಹಾ
ಕಾಂಗ್ರೆಸ್ ಅವ್ರ ರೋಗ ಏನ್ ಗೊತ್ತಾ? ಈ ಏನಾದ್ರು ಕೇಳ್ಬಿಟ್ರೆ
ವಿಪಕ್ಷಗಳು ಮಾಡಿರೋಕೆ.
ಇಲ್ಲ ಇಲ್ಲ, ನನಗೆ ನನ್ನ ನನ್ನ ನನಗೆ ಆರ್ ಅಶೋಕಣ್ಣಗಿಂತ ಇವರೇ ಬೆಟರ್ ಅನ್ನಿಸ್ತಾ ಇದ್ದಾರೆ sir.
ಅಲ್ಲ, ನೀವು ಕಾಂಗ್ರೆಸ್ ಅವ್ರ ರೋಗ ಏನ್ ಗೊತ್ತಾ ಸರ್? ಕಾಂಗ್ರೆಸ್ MLAಗಳಿಗಾಗಿರ್ಲಿ ಅಲ್ಲ, ಇಲ್ಲಿ ಕೇಳಿ ಸರ್, ಅದೇ ಈಗ ಏನ್ ಗೊತ್ತಾ, ನಿಮ್ ಕೇಳಿದಾಗ ಹಿಂಗ ಅನ್ಸುತ್ತೆ ಸರ್, ಹಂಗ ಅನ್ಸುತ್ತೆ.
Sir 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 sir
ಪತ್ರಕರ್ತರು ವಿರೋಧ ಪಕ್ಷ ಬಗ್ಗೆ ಕೆಲಸ ಮಾಡೋದು ಸರ್.
ಇಲ್ಲ, ನಾನು ಹೇಳೋದೇನು ಗೊತ್ತಾ?
ನಿಮ್ ಪರವಾಗಿ ಮಾತಾಡಕ್ ಆಗಲ್ಲ, ನಿಮ್ ಪರವಾಗಿ ಮಾತಾಡಕ್ ಆಗಲ್ಲ, ತಿಳ್ಕೊಳ್ಳಿ ಫಸ್ಟ್.
ನಾನು ಹೇಳೋದೇನು ಗೊತ್ತಾ?
ಆಮೇಲೆ ನಿಮ್ದು ಏನ್ ಗೊತ್ತಾ ಕಾಯಿಲೆ?
ನಿಮ್ಮ ಜಾಗದಲ್ಲಿ ಬಿಜೆಪಿ ಅವರು ಇದ್ದಿದ್ರು ನಾವು ಇದೇ ರೀತಿ ಪ್ರಶ್ನೆ.
ಹಾ, ಅಲ್ಲಲ್ಲ, ನನಗೆ ನೀವು ವಿರೋಧ ಪಕ್ಷದವ್ರಿಗಿಂತ ಚೆನ್ನಾಗಿ ಕೆಲಸ ಮಾಡ್ತಿದ್ದೀರಾ ಅಂತ ಅಪ್ರಿಷಿಯೇಟ್ ಮಾಡ್ತಿದ್ದೀನಿ.
ನಿಮ್ ಕಾಯಿಲೆನೇ ಇದು ಸರ್. ನೀವು ವಿರುದ್ಧ ಪ್ರಶ್ನೆ ಕೇಳಿದ್ರೆ ಬಿಜೆಪಿ ಸೇರ್ಕೊಳ್ಳಿ ಅಂತೀರಾ ನೀವು. ಹೌದು ಸರ್, ಅದೇ ನೀವು ಬಿಜೆಪಿ ಸೇರ್ಕೊಳ್ಳಿ ಅಂತ ನೀವೇ ಕೇಳ್ತೀರಾ? ನಾವು ನಿಮ್ಗೆ ಹೇಳಿದ್ವಾ ಕಾಂಗ್ರೆಸ್ ಅಂತ ಹೇಳಿದ್ದ ಸರ್?
ಅಲ್ಲ, ಒಳ್ಳೆ ಒಳ್ಳೆ ಫ್ಯೂಚರ್ ಇರುತ್ತೆ ಅಂತ.
ಇಲ್ಲಿಗೆ ಸರ್ ನಿಮ್ ಫ್ಯೂಚರ್ ಇದೆ ಅಲ್ಲ, ನೀವು ಪ್ರಶ್ನೆಗೆ ಉತ್ತರ ಕೊಡ್ಬೇಕು, ಅದು ಬಿಟ್ಬಿಟ್ಟು ಹಿಂಗ್ ಮಾತಾಡಲ್ಲ ಸರ್ ನೀವು.
Thank you sir, ನನಗೆ ಫ್ಯೂಚರ್ ಇದೆ ಅಂತ ಒಪ್ಕೊಂಡಿದ್ದಕ್ಕೆ. ಏನಿ ಯಾವ ಇಲ್ಲ, ಹಂಗೇನಿಲ್ಲ ಸರ್, ನೀವು ಆರಾಮಾಗಿರಿ.
ನೀವು ಎಜುಕೇಟೆಡ್ ಆಗಿ ಮಾತಾಡೋದು ತಪ್ಪು ಸರ್ ನೀವು. ಇಲ್ಲ, ನೀವು ಮಾತಾಡಿದ ತಪ್ಪೇ ಸರ್.
ಅಪ್ರಿಷಿಯೇಟ್ ಮಾಡಿದ್ದೀನಿ ರಾಜಕಾರಣದಲ್ಲಿ ಫ್ಯೂಚರ್ ಇದೆ ಅಂತ ಅಲ್ವಾ?
ಅಲ್ಲ, ಮಾತಾಡ್ಬೇಕು ಸರ್, ಮಾತಾಡ.